ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೇಬು ಉಪಯೋಗಿಸ್ಕೊಂಡ್ಬಿಟ್ಟು ಆಪಲ್ನ ಸ್ವೀಟ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾದಂಥ ಸ್ವೀಟು. ಏನು ಸ್ವೀಟ್ ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ನಾನು ಒಂದು 6ರಿಂದ 7 ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದಕ್ಕೋಸ್ಕರ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಆದ್ದರಿಂದ ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾನು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಪುಡಿ ಮಾಡ್ಕೊಂಡಿದ್ದೀನಿ ಸಕ್ಕರೆನ. ಇವಾಗ ಇದನ್ನು ತೆಗೆದಿಟ್ಕೊಳ್ತೀನಿ ಸಕ್ಕರೆ ಎಲ್ಲ. ಆಮೇಲೆ ಸೇಬು ನೋಡಿ, ನಾನು ಸೇಬು ತೊಗೊಂಡಿದ್ದೀನಿ. ಈ ಸೇಬಿನ ಮಧ್ಯ ಭಾಗನ ಬೀಜ ಎಲ್ಲ ಇರುತ್ತಲ್ವ, ಆ ಭಾಗನ ತೆಗಿಬೇಕು. ಯಾವ ರೀತಿ ತೆಗೆಯೋದು ಅಂತ ನೋಡ್ಕೊಳ್ಳೋಣ. ಕಟ್ ಮಾಡಬಾರ್ದು ಸೇಬನ್ನ, ಹಾಗೆ ಮಧ್ಯಭಾಗನ ತೆಗಿಬೇಕಾಗತ್ತೆ. ಯಾವ ರೀತಿ ತೆಗೆಯೋದು ಅಂತ ನೋಡೋಣ ಬನ್ನಿ. ನೋಡಿ, ನನ್ನ ಹತ್ರ ಒಂದು ಈ ರೀತಿ ಪೈಪ್ ಥರ ಇದೆ, ಕೊಳಪೆ ಥರ ಇದೆ. ಇದ್ರ ಸಹಾಯದಿಂದ ನಾನು ತೆಗಿತೀನಿ. ಇಲ್ಲ ಅಂದರೆ ಚಾಕು ಸಹಾಯದಿಂದ ನೀವು ಕೂಡ ತೆಗಿಬೋದು. ಇಲ್ಲಾಂದರೆ ಏನಾದರೂ ಈ ರೀತಿ ರೌಂಡ್ ಶೇಪ್ ಇದ್ದರೆ ಯಾವುದ್ರಲ್ಲಾದ್ರೂ ನೀವು ತೆಕ್ಕೋಬೋದು. ಈ ಪೆನ್ನಿಂದು ಇದಿರುತ್ತಲ್ವ ಮೇಲ್ಗಡೆ ಭಾಗ, ಅದ್ರಲ್ಲಿ ಕೂಡ ನೀವು ತೆಗಿಬೋದು. ಅದು ರಿಫಿಲ್ನ ತೆಗೆದುಬಿಟ್ಟು ಅದ್ರಲ್ಲಿ ಕೂಡ ನೀವು ತೆಕ್ಕೋಬಹುದು. ನೋಡಿ, ನಾನಿವಾಗ ಈ ರೀತಿಯಾಗಿ ತೆಗಿತಾ ಇದ್ದೀನಿ. ಸ್ವಲ್ಪ ಕ್ಲೀನಾಗಿ ಪ್ರೆಸ್ ಮಾಡಬೇಕು. ಗಟ್ಟಿಯಾಗಿ ಪ್ರೆಸ್ ಮಾಡಿದಾಗ ನೋಡಿ ಈ ರೀತಿ ಹೋಲಾಗುತ್ತೆ. ಅದರೊಳಗಿರೋದೆಲ್ಲ ಆ ಪೈಪ್ ಒಳಗೆ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೋಲಾಯಿತು ಅಂತ. ಮತ್ತು ಈ ಕಡೆಯಿಂದ ಕೂಡ ಹಾಗೆ ಮಾಡ್ತೀನಿ ನಾನು. ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಆಯಿತು. ಈ ಕಡೆಯಿಂದ ಕೂಡ ಆ ರೀತಿ ಮಾಡಿದೆ ನೋಡಿ, ಹೋಲಾಯಿತು. ಎಷ್ಟು ಚೆನ್ನಾಗಾಯಿತು ನೋಡಿ ಅಲ್ವಾ, ಒಳ್ಳೆ ಪ್ಲ್ಯಾನ್ ಅಲ್ವಾ ಇದು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಯಾವ ರೀತಿ ಕಟ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲು ಸೈಡಿಂದ ಭಾಗ ತೆಗೆದು ಬಿಡ್ತೀನಿ. ಸೈಡ್ ಭಾಗ ಏನು ಉಪಯೋಗಿಸ್ಕೊಳ್ಳೋದಿಲ್ಲ, ತಿನ್ಕೋಬೋದು ಹಾಗೇನೆ ಅದನ್ನು. ನೋಡಿ, ಈ ರೀತಿ ಸ್ಲೈಸ್ ಮಾಡ್ಕೊಂಡು ಹೋಗೋದು. ತುಂಬ ತೆಳುವಾಗಿಯೂ ಅಲ್ಲ, ತುಂಬ ದಪ್ಪನಾಗಿ ಅಲ್ಲ, ಒಂದು ಸಮವಾಗಿ ಸ್ಲೈಸ್ನ ಮಾಡ್ಕೋಬೇಕು. ನೋಡಿ, ಇಷ್ಟು. ಬೇಕಿದ್ರೆ ಏನಾದ್ರು ಬೀಜ ಎಲ್ಲ ಇದೆ, ಈ ಥರ ಚಾಕು ಸಹಾಯದಿಂದ ತೆಕ್ಕೋಬಹುದು ನಾವು. ಎಲ್ಲ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಕೊನೆ ಭಾಗ ಈ ರೀತಿ ಟರ್ನ್ ಮಾಡಿಬಿಟ್ಟು ಕಟ್ ಮಾಡಿದ್ರೆ ಆಯಿತು. ಆ ಕೊನೆ ಭಾಗ ಹಾಕೋದೇನು ಬೇಡ, ಹಾಗೆ ತಿನ್ಬೋದು ಅದನ್ನು. ಇವಾಗ ಇದನ್ನು ಕೂಡ ನಾನು ಮಧ್ಯದ ಭಾಗ ತೆಗಿತಾ ಇದ್ದೀನಿ ನೋಡಿ. ಆದರೆ ಚಾಕುಯಿಂದ ತೆಗಿತಾ ಇದ್ದೀನಿ. ಈ ರೀತಿಯೂ ತೆಗಿಬೋದು ಅಂತ ನಿಮಗೆ ತೋರಿಸ್ತಾ ಇರೋದು.
ಪೈಪಲ್ಲಾದರೆ ಒಂಥರ ನೀಟಾಗಿ ಬಂದುಬಿಡುತ್ತೆ. ಚಾಕುವಲ್ಲೂ ತೆಗಿಬೋದು, ಸ್ವಲ್ಪ ಹೋಲಾಗಲಾಗುತ್ತೆ ಅಷ್ಟೇ. ತೆಗಿಬೋದು ಚಾಕುವಲ್ಲೂ, ತೊಂದರೆ ಏನಿಲ್ಲ. ನೋಡಿ, ಈ ರೀತಿ ಇದನ್ನು ಕೂಡ ನಾನು ಕಟ್ ಮಾಡ್ಕೊಳ್ತೀನಿ ಇವಾಗ. ನೋಡಿ, ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಒಂದೇ ಸಮವಾಗಿ. ಯಾವತ್ತಾದರೂ ನೀವು ಈ ರೀತಿ ಸ್ವೀಟ್ ಮಾಡಿದ್ರಾ ಅಥವಾ ಇಲ್ವಾ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಕೊನೆ ಭಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾನು 2 ಆ್ಯಪಲ್ದು ಸೇಬಿಂದು ಮಾಡ್ತಾಯಿದ್ದೀನಿ, ಇನ್ನೊಂದು ಹಾಗೆ ಬಿಟ್ಟಿದ್ದೀನಿ, 2 ಸಾಕು. ಇವಾಗ ಇದನ್ನು ತೆಗೆದಿಟ್ಕೊಳ್ತೀನಿ. ಸೇಬನ್ನೆಲ್ಲ ಒಂದು ತಟ್ಟೆಗೆ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮಿಶ್ರಣ ತಯಾರು ಮಾಡ್ಕೋಬೇಕು. ಅದಕ್ಕೆ ಏನೇನು ಹಾಕಬೇಕು ಅಂತ ನೋಡ್ಕೊಳ್ಳೋಣ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ನಾನು 1 ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸಕ್ಕರೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟು ಏನೋ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಸ್ವೀಟಲ್ಲಿ ಸ್ವಲ್ಪ ಉಪ್ಪಿದ್ರೆ ಅಂದ್ಬಿಟ್ಟು ಒಂದು ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಎಲ್ಲ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಹಾಲಿನಲ್ಲೇ ಕಲಿಸ್ಕೋಬೇಕು. 1 ಕಪ್ ಮೈದಾಕ್ಕೆ 1 ಕಪ್ ಹಾಲು ತೊಗೊಂಡಿದ್ದೀನಿ. ಇದು ತೀರಾ ತೆಳುವಾಗಿಯೂ ಅಲ್ಲ, ಗಟ್ಟಿಯಾಗೂ ಅಲ್ಲ, ಇಡ್ಲಿ ಹದಕ್ಕೆ, ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ಪೂನ್ ಸಹಾಯದಿಂದನೇ ನಾನು ಕ್ಲೀನಾಗೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ಗಂಟಿರದ ಹಾಗೆ ಕಲಿಸ್ಕೋಬೇಕು ಸ್ವಲ್ಪ ಹೊತ್ತು ಕ್ಲೀನಾಗಿ ಈ ರೀತಿ ನೋಡಿ, ಈ ಥರ ಕ್ಲೀನಾಗೆಲ್ಲ ಕಲಿಸ್ಕೊಂಡೆ ನೋಡಿ. ಈ ಥರ ಕೈ ಆಡಿಸ್ತಾ ಇದ್ದರೆ ಗಂಟೊಂದು ಇರೋದಿಲ್ಲ, ಕ್ಲೀನಾಗಿ ಕೈ ಆಡಿಸ್ಕೋಬೇಕು ನೋಡಿ. ಈ ಹದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ನಾನು ಎಣ್ಣೆ ಕಾಯೋ ತನಕ ಮಾತ್ರ ಸ್ವಲ್ಪ ಹೊತ್ತು ಮುಚ್ಚಿಡ್ತಾ ಇದ್ದೀನಿ ಅಷ್ಟೇ. ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದಿದೆ. ಇವಾಗ ಒಂಚೂರು ಆ್ಯಪಲ್ ಪೀಸ್ ಹಾಕಿ ನೋಡಿದೆ, ಎಣ್ಣೆ ಕಾಯ್ದಿದೆ ನೋಡಿ. ಈ ರೀತಿ ಡಿಪ್ ಮಾಡಬೇಕು. ಮೈದಾ ಪೇಸ್ಟ್ನಲ್ಲಿ ಈ ರೀತಿ ಡಿಪ್ ಮಾಡಿಬಿಟ್ಟು ಹಾಕಬೇಕು ಆ್ಯಪಲ್ನ. ತುಂಬ ಟೇಸ್ಟಿಯಾಗಿರುತ್ತೆ ಈ ಸ್ವೀಟು ನೋಡಿ. ಮಧ್ಯದಲ್ಲಿ ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ಹೋಲ್ ಇರುತ್ತಲ್ವ, ಅಲ್ಲಿ ಈ ರೀತಿ ಮಾಡಿದ್ರೆ ಹೋಲಾಗುತ್ತೆ. ಹಾಗೆ ಕೂಡ ಮಾಡ್ಬೋದು. ಹೋಲ್ ಮಾಡಿಬಿಟ್ಟು ಮಾಡಿದ್ರೆ ಏನೋ ಒಂಥರ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮಧ್ಯಭಾಗ ಎಲ್ಲ ಕ್ಲೀನಾಗಿ ಬೇಯುತ್ತೆ ನೋಡಿ. ಆದಷ್ಟು ಸಿಮ್ನಲ್ಲೇ, ಸಿಮ್ಗಿನ್ನ ಸ್ವಲ್ಪ ಜಾಸ್ತಿ ಉರಿ ಮಾಡಿಬಿಟ್ಟು ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ.
ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಅಂದ್ಬಿಟ್ಟು ಕ್ಲೀನಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಆಗೋ ತನಕ ಈ ರೀತಿಯಾಗಿ ಬೇಯಿಸ್ಕೋಬೇಕು. ಮೊದಲೇ ಒಂದು ನಾನು ಹೋಲ್ ಇಲ್ಲದೆ ಬೇಯಿಸ್ಕೊಂಡಿದ್ದೀನಿ ನೋಡಿ, ಇದು ಹೋಲ್ ಮಾಡಿಬಿಟ್ಟು ಬೇಯಿಸ್ಕೊಂಡಿರೋದು. ಆಮೇಲೆ ಇದಕ್ಕೆ ಸಕ್ಕರೆ ಪುಡಿನ ಹಾಕಬೇಕು. ಎಲ್ಲ ಮಾಡ್ಕೊಳ್ತೀವಲ್ವ, ಆಮೇಲೆ ಸಕ್ಕರೆ ಪುಡಿ ಏನಕ್ಕೆ ಮಾಡ್ಕೊಂಡಿದ್ದು ಅಂದರೆ, ಇವಾಗ ನೋಡಿ ಇದಕ್ಕೆ ನಾನು ಸಕ್ಕರೆ ಪುಡಿ ಮಾಡ್ಕೊಂಡಿದ್ದು. ತುಂಬ ಸ್ಪೆಷಲ್ಲಾಗಿ ಟೇಸ್ಟಿಯಾಗಿರುತ್ತೆ. ನಾವು ಯಾವಾಗ ತಿಂತೀವೋ ಆವಾಗ ಮಾಡಿಕೊಂಡ್ರೆ ಚೆಂದ ಇದು. ಬೋಂಡ ಎಲ್ಲ ಮಾಡ್ತೀವಲ್ವ, ಆ ರೀತಿ ಮಾಡಿಕೊಂಡು ಸಡನ್ನಾಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ ಇನ್ನೂ ಒಂದು ಹಾಕ್ತಾಯಿದ್ದೀನಿ ನಾನು. ಆ ರೀತಿ ಡಿಪ್ ಮಾಡಿಬಿಟ್ಟು ಹಾಕೋದು. ತಳಭಾಗ ಚೆನ್ನಾಗಿ ಬೇಯೋ ತನಕ ಇದ್ಬಿಟ್ಟು ಸ್ವಲ್ಪ ಆಮೇಲೆ ತಿರುವಿ ಹಾಕ್ಕೋಬೇಕು. ಹೋಲ್ ಮಾಡ್ತಾಯಿದ್ದೀನಿ ನೋಡಿ, ಮಧ್ಯ ಬೆಂದಿದೆ, ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ. ತುಂಬ ಸುಲಭ, ತುಂಬ ಟೇಸ್ಟಿ, ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ. ನಾನು ಎಲ್ಲದನ್ನು ಮಾಡ್ಕೊಂಡು ನೋಡಿ ಆ್ಯಪಲ್ ಸ್ವೀಟ್ನ ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ಸಕ್ಕರೆ ಪುಡಿ ಉದುರಿಸ್ಬಿಟ್ಟು ನೀವು ತಿನ್ನುವಾಗ ಕೂಡ ಸಕ್ಕರೆ ಪುಡಿನ ಉದುರಿಸ್ಕೋಬೋದು, ಇಲ್ಲ ಅಂದರೆ ಮೊದಲೇ ಈ ರೀತಿಯಾಗಿ ಉದುರಿಸ್ಕೋಬೋದು. ಫ್ರೆಶ್ಶಾಗಿ ಉದುರಿಸ್ಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ನಾನು. ಮೊದಲು ಒಂದು ಆ್ಯಪಲ್ದು ಮಾಡಿ ನೋಡಿ ನೀವು ಈ ಸ್ವೀಟ್ನ, ಇಷ್ಟ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ. ಬೇಕಿದ್ರೆ ಆಮೇಲೆ ಮತ್ತೆ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಈ ಸ್ವೀಟು. ಈಗ ನೋಡಿ ಎಲ್ಲ ರೆಡಿಯಾಗಿದೆ ಆ್ಯಪಲ್ ಸ್ವೀಟು. ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ. ತುಂಬ ಡಿಫ್ರೆಂಟಾಗಿ ಕೂಡ ಇದೆ. ಬೇರೆ ಥರದ ಹಣ್ಣುಗಳಲ್ಲೆಲ್ಲ ಏನೇನೋ ಟ್ರೈ ಮಾಡ್ತೀವಿ, ಆ್ಯಪಲಲ್ಲಿ ಕೂಡ ನಾವು ಈ ರೀತಿ ಎಲ್ಲ ಟ್ರೈ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಇದು ನಿಜಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಎಲ್ಲ ಟ್ರೈ ಮಾಡಿ. ನಿಮಗೆಲ್ಲ ಈ apple sweet recipe ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.